ಕ್ಷೇತ್ರದಲ್ಲಿ ಶಾಸಕರಾದಂಥ ಶ್ರೀಯುತ ದಿನಕರ್ ಶೆಟ್ಟರವರು ಇದು ಮೂರನೇ ಬಾರಿ ಆಯ್ಕೆಯಾಗಿದ್ದಾರೆ ನಮ್ಮ ಶಾಸಕರಾದಂಥವ್ರು. ನಾನು ಕೂಡ ಹಾಲಕ್ಕಿ ಸಮಾಜದ ಮಹಿಳೆ ಆಗಿ ಆಗಿದ್ದೇನೆ. ನಂತರ ನಮ್ಮ ಸಮಾಜಕ್ಕೆ ಏನು ಮಾಡಿದ್ದಾರೆ ಅನ್ನೋದು ನಮ್ಮ ಶಾಸಕರ ಬಗ್ಗೆ ನಾನು ಹೇಳಬೇಕಂತಿದ್ರೆ, ನಮಗೀಗ ನಾವು ಅತ್ಯಂತ ಬಡ ಕುಟುಂಬದಂತ ಕುಟುಂಬದಲ್ಲಿ ಇದ್ದಂಥ ನಾವು ಹಾಲಕ್ಕಿ ಸಮಾಜದವರು. ಹೆಚ್ಚಿನದಾಗಿ ಹೇಳಬೇಕಂತ ಹೇಳಿದ್ರೆ, ಆ ಒಂದು ನಾವು ಬಡ ಕುಟುಂಬದಲ್ಲಿದ್ದಂಥವ್ರಿಗೆ ಈಗ ನಾವು ಒಂದು ಮದುವೆ ಸಮಾರಂಭ ಮಾಡಿದ್ರು ಕೂಡ ನಮಗೊಂದು ಮದುವೆ ಮಾಡೋದಕ್ಕೂ ಕೂಡ ಒಂದು ಕಲ್ಯಾಣ ಮಂಟಪ ಕೂಡ ನಮ್ಮಲ್ಲಿ ಇರಲಿಲ್ಲಾಗಿತ್ತು, ಹೌದಾ? ಆ ಟೈಮಲ್ಲಿ ಅವರೇ ಸ್ವಂತ ಖರ್ಚಿನಿಂದ ಜಾಗವನ್ನು ತೆಗೆದುಕೊಂಡು ನಮಗೆ ಇಲ್ಲೇ ದೀವ್ಗಿ ಕಲ್ಯಾಣ ಮಂಟಪ ಹಾಲಕ್ಕಿ ಸಮಾಜ ಇದೆ, ಅವರೇ ಸ್ವಂತ ನಮಗೊಂದು ಜಾಗ ಕೊಡಿಸಿ ಸಮಾಜ ಇದು ಹಾಲಕ್ಕಿ ಸಮಾಜದ ಕಲ್ಯಾಣ ಮಂಟಪವನ್ನು ಮಾಡಿಸ್ಕೊಟ್ಟಿದ್ದಾರೆ. ನಮ್ಮ ಸಮಾಜಕ್ಕೆ ಇನ್ನೇನು ಬೇಕ್ರಿ ಕೊಡುಗೆ ಆಗಿ ಕೊಟ್ಟಂಥದ್ದು ಶಾಸಕರು. ಅದೇ ರೀತಿ ಶಾಸಕರು ಕೂಡ ಹಿಂದು ಹಿಂದೆ ಶಾಸಕರಾಗಿ ನಿಂತಾಗೂ ಕೂಡ ನಮ್ಮದು ಹಾಲಕ್ಕಿ ಸಮಾಜದವ್ರು ಅವ್ರ ಜೊತೆನೇ ನಿಂತಿದ್ದಾರೆ. ಮುಂದೂ ಕೂಡ ನಾವು ಅವ್ರ ಜೊತೆನೇ ನಿಂತು ಗೆಲ್ಸ್ಕೊಂತ, ಯಾಕಂದ್ರೆ ಅಂಥ ಒಂದು ಅಪರೂಪದ ಒಂದು ಮಾಣಿಕ್ಯ ಅಂತಲೇ ಹೇಳ್ಬೋದು ನಮ್ಮ ಶಾಸಕರು ದಿನಕರ್ ಶೆಟ್ಟರು. ಆ ಒಂದು ವ್ಯಕ್ತಿನ ನಾವು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಿಲ್ಲ. ನಾವು ಅವ್ರ ಜೊತೆನೇ ಖಂಡಿತ, ಅವ್ರ ಮುಂದೆ ಹೋದರೆ ಅವ್ರ ಹಿಂದೆ ನಾವು ಅವ್ರ ಜೊತೆಗೆ ಗೆಲುವಿನ ಒಂದು ಬಾವುಟ ಹಿಡ್ಕೊಂಡೇ ನಾವು ಅವ್ರ ಜೊತೆ ನಿಲ್ತೇವೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.